ಆ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಜಾಬ್ ಅನೌನ್ಸ್ಮೆಂಟ್ ಮಾಡಬೇಕಾದ್ರೆ ಟ್ರಾನ್ಸ್ಜೆಂಡರ್ಸ್ನ ಇನ್ಕ್ಲೂಡ್ ಮಾಡಬೇಕು. ಮತ್ತು ಜೊತೆಗೆ ಏನು ಆ, ಆ ಒನ್ ಪರ್ಸೆಂಟ್ ರಿಸರ್ವೇಷನ್ನ ನೀವು ಮಾಡ್ತೀರಾ, ಆಯಾ ಡಿಪಾರ್ಟ್ಮೆಂಟ್ಗೆ ತಕ್ಕನಾಗೆ ಗೈಡ್ಲೈನ್ಸ್ನ ನೀವು ತೊಗೊಬರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಮಗೆ ಗೈಡ್ಲೈನ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಅದರಿಂದ ನಮಗೆ ಡಿಪಾರ್ಟ್ಮೆಂಟ್ ವೈಸ್ ಬಂದು ಒಂದು ಗೈಡ್ಲೈನ್ಸ್ನ ತೊಗೊಬರ್ಬೇಕಾಗುತ್ತೆ ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ. ಎರಡನೇ ಪಾಯಿಂಟ್ ಆಗಿ ಏನು ಅಂತ ಹೇಳಿದ್ರೆ, ಎಲ್ಲ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ನಮ್ಮ ಒಂದು ಸಮುದಾಯಕ್ಕೆ ಯಾರು ಟ್ರಾನ್ಸ್ ಜೆಂಡರ್ಸ್ ಇದ್ದಾರೆ, ಅಂದರೆ ಹೆಣ್ಣಾಗಿ ಹುಟ್ಟಿ ಗಂಡಾಗಿರೋರು ಇರ್ಬೋದು ಅಥವಾ ಹೆಣ್ಣಾಗಿ ಹುಟ್ಟಿ ಗಂಡಾಗುವಂಥವ್ರು ಇರ್ಬೋದು, ಆ ಸಮುದಾಯಕ್ಕೆ ಫ್ರೀಯಾಗಿ ಬಂದು ಎಸ್ ಆರ್ ಎಸ್ ಮಾಡಲಿಕ್ಕೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು. ಮತ್ತು ಜೊತೆಗೆ ಮೂರನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಮಗೆ ಮಾನಸಿಕ ಆರೋಗ್ಯದಲ್ಲಿ ತುಂಬ ನಮ್ಮ ಸಮುದಾಯಕ್ಕೂ ಕೂಡ ಸಮಸ್ಯೆಗಳಿದ್ದಾವೆ, ಇವತ್ತೂ ಕೂಡ ಎದುರಿಸ್ತಾ ಹೋಗ್ತಾ ಇದ್ದೀವಿ. ಅದು ಮಾನಸಿಕ ಆರೋಗ್ಯದ ವಿಚಾರದಲ್ಲಿ ನಮ್ಮ ಸಮುದಾಯಕ್ಕೂ ಕೂಡ ಈಸಿಯಾಗಿ ಅಸೆಸ್ ಆಗಿ ಸೌಲಭ್ಯಗಳು ಸಿಗಬೇಕು. ಮತ್ತು ಜೊತೆಗೆ ಏನು ನಾವು ಶಿಕ್ಷಣ ಇರ್ಬೋದು ಅಥವಾ ವೈದ್ಯಕೀಯ ಶಿಕ್ಷಣ ಇರ್ಬೋದು, ಈ ಎರಡರಲ್ಲೂ ಕೂಡ ನಮ್ಮ ಸಮುದಾಯದ ಬಗ್ಗೆ ಸಿಲೆಬಸ್ನ ಆ್ಯಡ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟರ್ಸ್ಗೆ ನಮ್ಮ ಬಗ್ಗೆ ಏನು ಸರಿಯಾಗಿ ಗೊತ್ತೇ ಇರಲ್ಲ. ಅದರಿಂದ ನಮ್ಮ ಸಿಲೆಬಸ್ಸಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಡಾಕ್ಟರ್ಸ್ಗೆ ಒಂದು ನಾಲೆಡ್ಜ್ ಇರುತ್ತೆ, ಹೇಗೆ ನಮ್ಮನ್ನು ಟ್ರೀಟ್ ಮಾಡಬೇಕು ಅಂತ ಹೇಳಿ. ಅದನ್ನು ನಾನು ಒತ್ತಾಯಿಸ್ತಾ ಇದ್ದೇನೆ. ಹಾಗೆ ಜೊತೆಗೆ ನಾನು ಇಲಾಖೆಗಳಲ್ಲಿ ಐದನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ತಕ್ಷಣವೇ ರಾಜ್ಯ ಸರ್ಕಾರ ನಮ್ಮ ಸಮುದಾಯಕ್ಕೆ ಇನ್ನೂರು ಕೋಟಿನ ಅನುದಾನನ ಮೀಸಲಾತಿ ಇಟ್ಟು ನಮ್ಮ ಸಮುದಾಯಕ್ಕೆ ಒಂದು ನಿಗಮನ ಮಾಡಿ, ಆ ನಿಗಮಕ್ಕೆ ಒಂದು ಅಧ್ಯಕ್ಷರನ್ನ ಮಾಡಿ, ಆ ನಿಗಮದ ಮುಖಾಂತರ ನಮ್ಮ ಸಮುದಾಯದ ಸೇವೆಗಳನ್ನ ಮುಂದಕ್ಕೆ ತಗೊಂಡೋಗ್ಬೇಕು ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ. ಹಾಗೆ ಲಾಸ್ಟ್ನೇದಾಗಿ ನಾನು ನಮ್ಮ ಸಮುದಾಯಕ್ಕೆ ವಸತಿ ಸೌಲಭ್ಯಗಳನ್ನ ಉಚಿತವಾಗಿ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾನು.
ಮನೆಗಳು ಇನ್ನೂ ಕೂಡ ಸಿಕ್ಕಿಲ್ಲ. ಸೊ ಜೀವನಾಂಶ, ಜೀವನ ನಡಿಬೇಕಂತ ಹೇಳಿದ್ರೆ ಇವ್ರದ್ದು ಭಿಕ್ಷಾಟನೆ ಮಾಡ್ತಾರೆ, ನಮ್ಮಲ್ಲಿ ಬೆಗ್ಗಿಂಗ್ ಮಾಡ್ತಾರೆ, ಇವ್ರನ್ನ ಬೆಗ್ಗಿಂಗ್ ಮಾಡಬಾರ್ದು ಅಂತ ಸರ್ಕಾರ ಕೂಡ ಹೇಳುತ್ತೆ. ಆದ್ರೆ ಮನೆನೇ ಇಲ್ಲ, ಜೀವನ ಮಾಡಕ್ಕೆ ಸಹ, ಜೀವನ ಮಾಡಕ್ ಮನೆ ಇದ್ರೆ ಮಾತ್ರನೇ ಜೀವನ ಸಾಧಿಸಕ್ಕೆ ಆಗುತ್ತೆ. ಅದೊಂದು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಈಗಾಗಲೇ ಸರ್ಕಾರ ಕೊಡ್ತಿರ್ತಕ್ಕಂಥ ಗ್ಯಾರಂಟಿಗಳಲ್ಲಿ ಕೆಲವೊಬ್ಬರಿಗೆ ಈಗಾಗಲೇ ಸಿಗ್ತಾ ಇದೆ ಸೌಲಭ್ಯ, ಆದ್ರೆ ಕೆಲವೊಬ್ಬರಿಗೆ ಇನ್ನೂ ಕೂಡ ಆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಡಾಕ್ಯುಮೆಂಟೇಶನ್ ತಪ್ಪಿದೆ ಅಂತ ಹೇಳ್ಬಿಟ್ಟು ಈ ತರ ಸಮಸ್ಯೆ ತುಂಬಾ ಆಗ್ತಾ ಇದೆ. ಸೊ ಇದು ಕೂಡ ದೊಡ್ಡ ಇಶ್ಯೂ ಇದೆ. ಸೊ ಅದಕ್ಕೋಸ್ಕರ ಈಗಾಗಲೇ ಇವತ್ತು ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ಹಂಚ್ಕೊಳ್ಳೋದು ಏನಂತ ವಿಷಯ ಅಂತ ಹೇಳಿದ್ರೆ, ಮುಖ್ಯವಾಗಿ ವಸತಿ ಬೇಕು. ಸೊ ಈಗಾಗಲೇ ಜಿಲ್ಲಾಧಿಕಾರಿಗಳ ಕಮಿಟಿಯಲ್ಲಿ ಕೂಡ ಸಭೆ ನಡೆದಿದೆ, ಈಗಾಗಲೇ ಕೊಟ್ಟಿದ್ದೀವಿ ಪಟ್ಟಿ ಕೂಡ. ಇನ್ನೂವರೆಗೂ ಕೂಡ ಮೊನ್ನೆ ಹೇಳಿದ್ದಾರೆ, ಮೊನ್ನೆ ಬಿಟ್ಟಾಗ ಹೇಳಿದ್ರು ಆಯ್ತು ಮಾಡ್ತೀವಿ ಅಂತ ಹೇಳಿ ಇದ್ ಮಾಡಿದ್ರು, ಮತ್ತೆ ಈಗ ಬಿಟ್ಟಿದ್ದಾರೆ. ಆದ್ರೆ ಮುಖ್ಯವಾಗಿ ವಸತಿ, ಯಾರು ಜಮೀನಿದೆ ಮನೆ ಕಟ್ಕೊಳ್ಳೋಕೆ ಜಾಗ ಇದೆ ಅವ್ರು ಮಾತ್ರ ಕಟ್ಕೊಳ್ಳೋಕೆ ಅವಕಾಶ ಈಗ ಪ್ರಸ್ತುತ ಇದೆ. ಆದ್ರೆ ಒಂದು ಜಾಗ ಗುರುತಿಸಿ, ಸೊ ಸರ್ಕಾರದ ಹಲವಾರು ಜಾಗಗಳಿದೆ, ಗೋಮಾಳ ಜಮೀನುಗಳಿದೆ. ಸೊ ಅಂತ ಜಾಗ ಹುಡುಕಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮುದಾಯದವರಿಗೆ ಮುಖ್ಯವಾಗಿ ಒಂದು ಸೈಟ್ ಅನ್ನ ಅವ್ರಿಗೆ ಏನು ಒಂದು ಜಾಗನ ಕೊಟ್ಟರೆ ಅವರು ಮನೆಗಳು ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಭಾರತದ ಒಂದು ಪ್ರಜಾಪ್ರಭುತ್ವದಲ್ಲಾಗಿರ್ಬೋದು, ಸಂವಿಧಾನದಲ್ಲಾಗಿರ್ಬೋದು, ಬದುಕಲಿಕ್ಕೆ ಹಕ್ಕಿದೆ, ಮಾತಾಡೋ ಹಕ್ಕಿದೆ, ಮತ್ತೆ ಸಂವಿಧಾನ ಹಕ್ಕು ಅಂತ ಎಲ್ಲ ಹೇಳ್ತಾರೆ. ಆದ್ರೆ ಇನ್ನೂವರೆಗೂ ಕೂಡ ಈ ಒಂದು ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಈಗಾಗಲೇ ಸಿಕ್ಕಿದೆ ಕೆಲವೊಂದು ಜಿಲ್ಲೆಗಳಲ್ಲಿ, ಆದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇನ್ನೂವರೆಗೂ ಕೂಡ ಸಿಕ್ಕಿಲ್ಲ. ಸೊ ಇದು ಒತ್ತಾಯ ಮಾಡ್ತಾ ಇದೀವಿ ಮಾಧ್ಯಮ ಮಿತ್ರರೊಂದಿಗೆ, ಇದನ್ನ ಹೇಳ್ತಾ ಇದ್ದೀನಿ ನಾನು.
ನಮ್ಮ ಕಡೆ ಒಂದ್ ಕಡೆ ಹೆಮ್ಮೆ ಇದೆ. ಯಾವ ಸ್ಟೇಟಲ್ಲಿಯೂ ರಿಸರ್ವೇಶನ್ ಬಿಟ್ಟಿಲ್ಲ, ನಮ್ಮ ಸ್ಟೇಟಲ್ಲಿ ಒನ್ ಪರ್ಸೆಂಟ್ ರಿಸರ್ವೇಶನ್ ಬಿಟ್ಟಿದ್ದಾರೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಅಂತ. ಅದು ಕೇವಲ ವಾಯ್ಸಲ್ಲಿ, ಪ್ರೆಸ್ಸಲ್ಲಿ, ರಿಪೋರ್ಟಲ್ಲಿ ಮಾತ್ರ ಒನ್ ಪರ್ಸೆಂಟ್ ರಿಸರ್ವೇಶನ್ ಬಂದಿದೆ. ಸೊ ಯಾವುದೇ ಕಾರಣಕ್ಕೆ ಆ, ಈ ಕಾರಣಕ್ಕೆ ಇವತ್ತು ರಿಸರ್ವೇಶನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಸೊ ಎಜುಕೇಶನ್ ಇರ್ಬೋದು, ಹೆಲ್ತ್ ಇರ್ಬೋದು, ಬಜೆಟ್ ಇರ್ಬೋದು, ಮತ್ತೆ ನಮ್ಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಇರ್ಬೋದು, ಯಾವುದೇ ರೀತಿಯಾದ ಬದಲಾವಣೆಗಳು ಆಗ್ತಾ ಇಲ್ಲ. ಕೇವಲ ರಿಸರ್ವೇಶನ್ ಬಿಟ್ಟಿದೀವಂತ ಇವತ್ತು international media and state media ಎಲ್ಲ ಪಬ್ಲಿಕ್ ಮಾಡಿ ಟ್ರಾನ್ಸ್ಜೆಂಡರ್ಗೆ ಇವತ್ತು ಅಂತ ಹೇಳಿ ಹೇಳ್ತಾರೆ. ಬಟ್ ರಿಸರ್ವೇಶನ್ ನಮಗೆ ಹೆಮ್ಮೆ ಇದೆ, ನಾವು ಸ್ವಾಗತ ಮಾಡ್ತಾ ಇದೀವಿ. ಯಾಕಂದ್ರೆ ಅಂಗವಿಕಲರಿಗೆ ರಿಸರ್ವೇಶನ್ ಜೊತೆ S C S T reservation ಇರೋ ತರ ಟ್ರಾನ್ಸ್ಜೆಂಡರ್ ರಿಸರ್ವೇಶನ್ ತಗೊಂಡ್ ಬಂದಿದ್ದೀವಿ. ಸೊ ರಿಸರ್ವೇಶನ್ ಡೆವಲಪ್ಮೆಂಟ್ ಮಾಡಬೇಕಾಗಿರೋದು ಕೂಡ state government responsibility. So request ಮಾಡೋದೇನಂದ್ರೆ, policy ಒಳಗಡೆ ಇವತ್ತು ಬಜೆಟೇ ಇಲ್ಲ, ಬಜೆಟ್ ಇಲ್ಲ, ನಮ್ದು ವೆಲ್ಫೇರ್ ಬೋರ್ಡ್ ಕಮಿಟೀಸ್ ಇಲ್ಲ ಸ್ಟೇಟ್ ಅಲ್ಲಿ. ಸೊ ಹೇಗೆ ಡೆವಲಪ್ಮೆಂಟ್ ಮಾಡೋದು? ಇವತ್ತು ration card, voter I D card, Aadhaar card, transgender I D card state district ಅಲ್ಲಿ ಎಲ್ಲ ಕಡೆ ಕೊಡೋದು ಸ್ಟಾರ್ಟ್ ಮಾಡಿದ್ವಿ. ಸೊ ಸ್ಟಾರ್ಟ್ ಮಾಡುವಾಗ ಇವತ್ತು ನಮಗೆ ಟ್ರಾನ್ಸ್ಜೆಂಡರ್ I D card ಸಿಕ್ಕಿದ್ರೆ ಪ್ರಯೋಜನ ಏನು? ಇವತ್ತು ನಮಗೆ ಯಾವುದೇ ಹಾಸ್ಪಿಟಲ್ ಅಲ್ಲಿ ಫ್ರೀಯಾಗಿ ನೋಡ್ಬೇಕಂತ ಟ್ರಾನ್ಸ್ಜೆಂಡರ್ ರೂಲ್ ಸೆಂಟರ್ ಹೇಳ್ತಾ ಇದೆ. What happen to state government rules? So state government.